ಶಿರಾತಾಲ್ಲೂಕಿನ ಕಗ್ಗಲಡ ಗ್ರಾಮದ ಕಡು ಬಡತನದ ಕುಟುಂಬಗಳಿಗೆ ದಿನಸಿ ಪದಾರ್ಥಗಳನ್ನು ನೀಡಿ ಮಾನವೀಯತೆ ಮೆರೆದ ಸಮಾಜ ಸೇವಕ ಶಿವು ಚಂಗಾವರ. ಹೌದು ವೀಕ್ಷಕರೇ, ಕಗ್ಗಲಡ ಗ್ರಾಮದ ಸ್ಥಳೀಯರೊಬ್ಬರ ಮಾಹಿತಿ ಮೇರೆಗೆ ನಮ್ಮ ತಂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಕೆಲ ಬಡ ಕುಟುಂಬಗಳ ಮನೆಯ ಪರಿಸ್ಥಿತಿ ಮನಗಂಡು ಅಲ್ಲಿನ ಸಂಪೂರ್ಣ ಚಿತ್ರಣವನ್ನು ಸಮಾಜ ಸೇವಕರಾದ ಚಂಗಾವರ ಶಿವರವರಿಗೆ ತಿಳಿಸಿದ ಬಳಿಕ ಖುದ್ದು ಅವರೇ ದಿನಸಿ ಪದಾರ್ಥಗಳ ಜೊತೆ ಬಡ ಕುಟುಂಬಗಳ ಮನೆಗೆ ಭೇಟಿ ಕೊಡಲು ನಿರ್ಧರಿಸಿದರು. ಇಂದು ಸ್ವತಃ ತಾವೇ ಕಗ್ಗಲಡ ಗ್ರಾಮದ ಬಡ ಕುಟುಂಬಗಳ ಮನೆಗಳಿಗೆ ಭೇಟಿ ನೀಡಿ ದವಸ ಧಾನ್ಯ ವಿತರಿಸಿ ಭಾವುಕರಾಗಿ ಮಾತಾಡಿದ ಶಿವು ಚಂಗಾವರ. ಕಾರಣ ಇಷ್ಟೇ, ತಾನು ಸಹ ಬಡ ಕುಟುಂಬದಿಂದ ಬೆಳೆದು ಬಂದಿದ್ದು, ಬಡತನ ಅಂದರೆ ಏನು, ಕಷ್ಟ, ನೋವು, ನಲಿವು ಎಲ್ಲವೂ ಕೂಡ ನಾನು ಅನುಭವಿಸಿದ್ದೇನೆ. ನಾನು ಸಹ ಗುಡಿಸಿನಲ್ಲಿ ಹುಟ್ಟಿ ಬೆಳೆದಿದ್ದು ತುಂಬ ಕಷ್ಟಗಳನ್ನು ಅನುಭವಿಸಿದ್ದೇನೆ. ಒಂದೊತ್ತು ಊಟ ಮತ್ತು ಬಟ್ಟೆಗಾಗಿ ನಾನು ಸಹ ಬಹಳಷ್ಟು ಪರಿತಪಿಸಿದ್ದು, ಎಲ್ಲ ಒಂದು ಕಡೆ ನಾನು ಈ ಬಡತನದ ಬೇಗೆಯಿಂದ ಎದ್ದು ನಿಲ್ಲಲೇಬೇಕು ಎಂದು ತೀರ್ಮಾನಿಸಿ ಬಡತನವನ್ನು ಮೆಟ್ಟಿ ನಿಂತು ಬಡವರಿಗೆ ನನ್ನ ಕೈಲಾದ ಸಹಾಯ ಮಾಡಲೇಬೇಕೆಂದು ಇಂದು ನಿಮ್ಮ ಬಳಿ ಬಂದು ನಿಂತಿದ್ದೇನೆ. ಇಂತಹ ಕಾಲಮಾನದಲ್ಲೂ ಕೂಡ ಇನ್ನೂ ಬಡತನ ನಿರ್ಮೂಲನೆ ಆಗಿಲ್ಲದಿರುವುದು ಶೋಚನೀಯ. ಬಡತನದ ಬದುಕು ಆಡಂಬರ ಕೇಳೋದಿಲ್ಲ. ಕೇಳೋದೊಂದೇ ಜೀವನಕ್ಕೆ ಒಂದು ಕೆಲಸ, ಒಂದು ದಿನ ಊಟ, ಕಣ್ತುಂಬ ನಿದ್ದೆ. ಯಾರೂ ಕೂಡ ಹುಟ್ಟುತ್ತಲೇ ಶ್ರೀಮಂತರಾಗೋದಿಲ್ಲ. ಬಡತನ ಜೀವನ ನಮಗೆ ಯಾಕೆ ಬೇಕು ಅಂತ ಕೂರುವುದಕ್ಕಿಂತ ಇದೇ ಬಡತನವನ್ನು ಹೇಗೆ ಮೆಟ್ಟಿ ನಿಂತು ನಿಲ್ಲಬೇಕು ಅನ್ನುವುದನ್ನು ಜೀವನದಲ್ಲಿ ಪ್ರತಿಯೊಬ್ಬ ಬಡ ಕುಟುಂಬದವರು ಸಹ ತಾವೇ ತಮ್ಮ ಮನಸ್ಸಿಗೆ ಪ್ರಶ್ನೆ ಹಾಕಿಕೊಂಡು ಯೋಚಿಸಬೇಕು.
ಇದು ಮಳೆ ಬಂದ್ರೆ ಸೋರ್ತೈತಲ್ಲ.
ಜೀವನದಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಒಂದಲ್ಲ ಒಂದು ಉತ್ತರ ಇದ್ದೇ ಇರುತ್ತದೆ. ಅಂತಹ ಸರಿಯಾದ ಉತ್ತರವನ್ನು ಹುಡುಕಿ ಒಂದೊಳ್ಳೆ ಮಾರ್ಗದಲ್ಲಿ ನಡೆದರೆ ಮನುಷ್ಯನಿಗೆ ಯಾವುದೂ ಅಸಾಧ್ಯವಲ್ಲ. ಭಗವಂತ ಕೊಟ್ಟು ನೋಡುತ್ತಾನೆ. ತನಗೆ ಬೇಕಿದ್ದಷ್ಟಿಟ್ಟುಕೊಂಡು ಉಳಿದಿದ್ದನ್ನು ತನ್ನ ಅಕ್ಕಪಕ್ಕದವರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಹಸ್ತ ಚಾಚುವುದು ಮನುಷ್ಯ ಧರ್ಮ. ಮುಂದಿನ ದಿನಗಳಲ್ಲಿ ಆ ಭಗವಂತನ ಪ್ರೇರಣೆಯಿಂದ ಇನ್ನಷ್ಟು ಬಡವರಿಗೆ ಸಹಾಯ ಹಸ್ತ ಚಾಚುವ ಇನ್ನಷ್ಟು ಶಕ್ತಿ ನೀಡಲೆಂದು ಕೇಳಿಕೊಳ್ಳುತ್ತೇನೆಂದರು. ಈ ಸಂದರ್ಭದಲ್ಲಿ ಕಗ್ಗಲಡ ಗ್ರಾಮದ ಗ್ರಾಮಸ್ಥರು, ಬಂದಕುಂಟೆ ಗ್ರಾಮ ಪಂಚಾಯತಿ ಸದಸ್ಯರಾದ ಹೇಮಂತರಾಜು, ಹಿರಿಯರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಇಂದು ಶಿ- ಶಿರಾ ತಾಲೂಕಿನ Kaggaladu ಗ್ರಾಮದಲ್ಲಿರುವ ಈ ಬಡ ಕುಟುಂಬಗಳಿಗೆ ಒಂದು ಈ ಇವ್ರ ಸ್ಥಿತಿ ನೋಡ್ಬಿಟ್ಟು ಇಲ್ಲಿಗೆ ನಮ್ಮ ಮಾಧ್ಯಮ ಮಿತ್ರರು ನನಗೆ ತಿಳಿಸಿರು. ಹಾಗಾಗಿ ಇವ್ರ ಸ್ಥಿತಿ ನೋಡ್ಬಿಟ್ಟು ನನಗೆ ಬಹಳ ತುಂಬಾ ನೋವಾಗ್ತಾ ಇದೆ. ಇಂಥ ಕಾಲದಲ್ಲೂ ಇವತ್ತು ಈ ಗುಡ್ಲು ಮನೆಗಿರೋದು ನನಗೆ ಬಹಳ ನೋವಿನ ಸಂಗತಿ. ಆದ್ರೆ ಈ ಬ ಈ ಬಡತನದಿಂದ ಇವರು ಏನ್ ಗ್ರಾಮ ಠಾಣ ಇದು ಗ್ರಾಮ ಠಾಣದಲ್ಲಿ ಒಂದು ಗುಡಿಸ್ಲು ಹಾಕೊಂಡಿದ್ದಾರೆ. ಇವರಿಗೆ ಸರ್ಕಾರದ ವತಿಯಿಂದ ಸೌಲಭ್ಯಗಳು ಸಿಗುವ ಸಿಗುವಂತಾಗ್ಲಿ. ನಮ್ಮ ಮೆಂಬರ್ ಇದ್ದಾರೆ, ಬೇಗ ಮಾಡ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸೈಟನ್ನು ಬೇರೆ ಕಡೆ ಅಲರ್ಟ್ ಮಾಡಿದಾರಂತೆ. ಬಟ್ ಈ ಗುಡಿಸ್ಲಲ್ಲಿರೋರು ಪಾಪ ಈ ಅಂಗವಿಕಲರು ಮತ್ತೆ ಇವರು ಮಾತು ಬರ್ದವ್ರು ಇವ್ರನ್ನೆಲ್ಲ ಇವು ವಯಸ್ಸ ವೃದ್ಧರು ನೋಡಿದ್ರೆ ತುಂಬಾ ನೋವಾಗ್ತಿದೆ. ಈ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರಪ್ಪ, ನಾನು ನನ್ನ ಚಿಕ್ಕ ವಯಸ್ಸಿನಲ್ಲಿ ನಾನು ಇದೇ ವನವಾಸ ಅನುಭವಿಸ್ತವನು. ಹಂಗಾಗಿ ನನಗೆ ಬೇಗ ರೀಚ್ ಆಗ್ತೀನಿ ಜನಕ್ಕೆ, ಬಡವ್ರ ಹತ್ರ ನಾನು ಬೇಗ ರೀಚ್ ಆಗೋ ಕಾರಣ, ನಾನು ತುಂಬಾ ಚಿಕ್ಕವನಿದ್ದಾಗ ನಾನು ಸುಮಾರು ಆರು ಏಳನೇ ಕ್ಲಾಸ್ವರೆಗೂ ನಾನು ನಮ್ಮ ಮನೇಲಿ ನಾವು ತುಂಬಾ ಬಡವರು, ನಾವು ನಾವು ಪೂರ್ ಕಂಡೀಷನ್, ನಮಗೂ ಹಿಂಗೆ ಯಾರನ್ನ ಬಂದು ದಾನಿಗಳು ಅವಾಗ ಯಾವಾಗನ ಕೊಟ್ಟೋಗೋರು ಏನನ್ನ ಕೈಲಾಗಿದ್ದ. ಆ ಪರಿಸ್ಥಿತಿಯಲ್ಲಿ ಬೆಳೆದು ಗುಡಿಸ್ಲಲ್ಲೇ ಹುಟ್ಟಿ ನಾವು ಗುಡಿಸ್ಲಲ್ಲೇ ಇದ್ವಿ. ನಮ್ಮ ಮಳೆ ಬಂದ್ರೆ ನಮ್ಮ ತಂದೆ ತಾಯಿ ಕರೆಂಟ್ ಇರ್ತಿರ್ಲಿಲ್ಲ. ಮಳೆ ಗಾಳಿ ಎದ್ರೆ ನಮ್ಮ ತಂಗಿನೂ ನಾನು ಕೆಳಗೆ ಹಾಕೊಂಡು ಅವರು ಮೇಲೆ ಹಿಂಗೆ ಆ ಗೂಟಗಳನ್ನ ಇಟ್ಕೊಂಡು ನಿಂತ್ಕೊಂಡವ್ರು, ಅಂದ್ರೆ ಆರುತ್ತೆ ಅಂತ. ಈ ಪರಿಸ್ಥಿತಿಯಿಂದ ಬೆಳೆದಿರೋದ್ರಿಂದ ನಾವು ಈ ಬಡವ್ರಿಗೆ ಬಡವ್ರ ಬಗ್ಗೆ ತುಂಬಾ ಕಾಳಜಿ. ಏನೋ ನಾವು ಭಗವಂತ ಇವತ್ತು ಚೆನ್ನಾಗಿಟ್ಟಿದ್ದಾನೆ, ನಾ ಆ ಪರಿಸ್ಥಿತಿನಾಗೆ ಬೆಳೆದು ಬಂದಿರೋರು ನಾವು. ಆ ಬೆಳೆದು ಬಂದ್ರು ಇವತ್ತು ಭಗವಂತ ಚೆನ್ನಾಗಿಟ್ಟಿದ್ದಾನೆ. ಅದಕ್ಕೆ ಇವತ್ತು ಈ ಬಡ ಕುಟುಂಬಗಳಿಗೆ ಒಂದು ದವಸ ಧಾನ್ಯ ಕೊಡುವುದರ ಮೂಲಕ ನನ್ನ ಕೈಲಾದ ಒಂದು ಅಳಿಲಿ ಸೇವೆ ಮಾಡಲು ನಾನು ಈ ಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದಲ್ಲಿ ಇನ್ನ ಬಡವರು ಇದ್ದಾರೆ ಅಂತ ನನಗೆ ಸರಿ ಗೊತ್ತಿರ್ಲಿಲ್ಲ, ಮಾಹಿತಿ ಇರ್ಲಿಲ್ಲ. ಹಂಗಾಗಿ ಒಂದು ನಾಲ್ಕು ಐದು ಕುಟುಂಬಕ್ಕೆ ಒಂದು ಸಹಾಯ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಗೂ ಯಾರು ಯಾರು ಬಡವರು ಇದ್ದೀರಾ ಅವ್ರಿಗೆ ಸಹಾಯ ಮಾಡ್ತೀನಿ. ಯಾರಾದ್ರೂ ಮಕ್ಕಳು ಓದೋರು ಅಥವಾ ವಿದ್ಯಾಭ್ಯಾಸಕ್ಕೆ ಏನೋ ಸಹಾಯ ಆದ್ರೆ ನಮ್ಮ ಹೇಮಂತಣ್ಣಗೆ ಹೇಳಿದ್ರೆ ನಾನು ಅವ್ರಿಗೆ ಸಹಾಯ ಮಾಡಕ್ಕೂ ನಾನು ರೆಡಿ ಇದ್ದೀನಿ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಆ ಆ ಸ್ಥಿತಿಯಿಂದ ಬಂದವರು, ಅವತ್ತು ಮೂರು ಮೂವತ್ತು ರೂಪಾಯಿ ಫೀಸ್ ಕಟ್ಟಕ್ಕಾಗ್ದಂತ ಪರಿಸ್ಥಿತಿಯಿಂದ ಬಂದಿರೋರು ನಾವು. ನಮಗೆ ಬಡವ್ರ ಕಷ್ಟ ನಮ್ಗೆ ಅರ್ಥ ಆಗ್ತಾ ಇದೆ. ಹಾಗಾಗಿ ನಾನು ಇವತ್ತು ಭೇಟಿ ಕೊಟ್ಟಿದ್ದೀನಿ. ಈ ಈ ಸ್ಥಿತಿ ನೋಡಿದ್ರೆ ನಿಜವಾಗೂ ಬಹಳ ನನಗೆ ಒಂಥರ ದುಃಖ ಆಗ್ತೈತೆ. ಅಂತ ಸ್ಥಿತಿಲಿ ಅವ್ರೆ ಸೋರ್ತೆ, ಕೆಳಗೇನು ಇದಿಲ್ಲ, ಒಂದು ಅಟ್ಲೀಸ್ಟ್ ಸಗಣಿ ಬಗಡನಾದ್ರೂ ಬಡ್ಕೊಂಡಿಲ್ಲ ಇವರು, ಏನು ಇದ್ ಮಾಡ್ಕೊಂಡಂಗೆ ಇದು ಇದ್ರಲ್ಲಿ ಹೆಂಗ್ ವಾಸ ಮಾಡ್ತಾರೆ, ಕರೆಂಟು ಕರೆಂಟಿನ ವ್ಯವಸ್ಥೆ ಇದ್ರೂನು ಎಲ್ಲ ಪಾಪ ಸೋರ್ತೈತೆ, ಮಳೆ ಬಂದಾಗ ಹೆಂಗಿರ್ತಾರೆ ಅನ್ನೋದು ಒಂದು ನೋವಿನ ಸಂಗತಿ. ಇಷ್ಟ ಹೇಳಿ ಮಾತಾ ನನ್ನ ಮಾತು ಮುಗಿಸ್ತೀನಿ ಸರ್. ನಮ್ ತರನೇ ಬೇರೆಯವ್ರು ಯಾರಾದ್ರೂ ಬಂದು ಇಲ್ಲಿ ಸಹಾಯ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್. ಯಾಕೆಂದ್ರೆ ಈ ಬಡವರ ಈ ಸ್ಥಿತಿ ನೋಡ್ಬಿಟ್ರೆ ನಿಜವಾಗೂ ಒಂದು ಒಂದು ಶೋಚನೀಯ ಸ್ಥಿತಿಲಿ ಇದ್ದಾರೆ ಇನ್ನೂನು. ಇಂಥ ಕಾಲದಲ್ಲೂ ಇಂಥ ಇವತ್ತು ಗುಡಿಸಲು ಮುಕ್ತರ ರಾಜ್ಯ ಮಾಡ್ತೀವಿ, ಅದ್ ಮಾಡ್ತೀವಿ, ಇದು ಮಾಡ್ತೀವಿ ಎಲ್ಲಾ ನಮ್ಮ ಸರ್ಕಾರಗಳು ಸಹ ಹೇಳ್ತಿದಾವೆ. ಬಟ್ ಇಂಥ ನಿಜವಾದ ಒಂದು ಗುಡಿಸಲನ್ನ ಗುರುತಿಸ್ಬಿಟ್ಟು ನಮ್ಮ ಸರ್ಕಾರಗಳು ಮುಂದಿನ ದಿನಗಳಲ್ಲಿ ಒಳ್ಳೇದ್ ಮಾಡ್ಬೇಕು. ಯಾಕೆಂದ್ರೆ ಈ ಇಂಥ ಪರಿಸ್ಥಿತಿಗಿರೋರು ಇನ್ನೂ ನನ್ನ ತರನೇ ಬೇರೆಯವ್ರು ಯಾರನ್ನ ಬಂದು ಇವ್ರಿಗೊಂದು ಸಹಾಯ ಮಾಡಿದ್ರೆ ಇವ್ರಿಗೊಂದು ಅಟ್ಲೀಸ್ಟ್ ಒಂದು ಒಂದ್ ಹೊತ್ತಿನ ಊಟನಾದ್ರೂ ಅವ್ರಿಗೆ ಹೊಟ್ಟೆ ತುಂಬುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಸರ್, ಈಗ ಎಲ್ಲ ಒಂದ್ ಕಡೆ ಒಂದು ತಮ್ಮನ್ನು ಅಳಿಲು ಸೇವೆ ಮಾಡೋಕ್ಕೋಸ್ಕರ ಬಂದಿರತಕ್ಕಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಈ ಸಮಾಜದಲ್ಲಿ ನಮ್ಮ ಚಂಗಾವರ ಶಿವ ಶಿವಣ್ಣಂತರು ಈ ಸಮಾಜಕ್ಕೆ ಮುಖ್ಯ ಪ್ರೇರಕರವರು. ಯಾಕೆಂದ್ರೆ ಇಂಥರು ಈ ಬಡವ್ರನ್ನ ಗುರುತಿಸಿ ಊರೂರಲ್ಲಿ ಒಂದು ಜೀವನೋಪಾಯಕ್ಕೆ ಏನು ಅವ್ರು ಕೊಡ್ತಕ್ಕಂಥ ದವಸ ಧಾನ್ಯ, ಅವ್ರ ಕೈಲಾದಂತ ಒಂದು ಅಳಿಲು ಸೇವೆ ಇದೆಯಲ್ಲ, ಇದನ್ನ ನಾವು ಸ್ಮರಿಸ್ಬೇಕು. ಯಾಕೆಂದ್ರೆ ಇಂಥ ಒಂದು ಸಮಾಜ ಸೇವಕರು ಒಂದು ನೂರಾರು ಜನ ಹುಟ್ಕೊಂಡ್ರೆ ಸಮಾಜದ ಒಂದು ಬಡತನ ಅನ್ನೋದು ಆ ಸ್ವಲ್ಪ ಸುಧಾರಣೆ ಆಗುತ್ತೆ. ಇಂಥವ್ರು ಸಮಾಜದಲ್ಲಿ ಯಾವ ಈಗ ಅಸಬಲರು ಇರ್ತಾರೆ, ವಿದ್ಯಾವಂತರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಚೈತನ್ಯನ ತುಂಬ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಆ, ಒಂದು ದಾರಿದೀಪ ಮಾಡ್ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಅವ್ರನ್ನ ಸ್ವಾಗತಿಸ್ಬೇಕು ಈ ಸಮಾಜದಲ್ಲಿ.
ಸರ್, ಈಗ ಈಗ ಈ ತರ ಸೇವೆಗಳು ಮಾಡ್ತಾ ಇರ್ತಾರೆ, ಕೆಲವರು ಅನ್ಕಡೆ ಆ ತರ ಈ ತರ ಅಂತ ಮಾತಾಡ್ತಾರೆ. ಹಂಗಾಗಿ ಇವ್ರು ನೋಡಿ ಬೇರೆ ಯಾವ ತರ ಪ್ರೇರಣೆ ಪ್ರೇರಣೆ ಬರುತ್ತೆ ಅಂತ ಸರ್?
ಸರ್, ಸಮಾಜದಲ್ಲಿ ಏನ್ ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ನಿಜ ಜೀವನದಲ್ಲಿ ಬಡವ್ರ ಬಗ್ರ ಒಂದು ಸೇವೆ ಮಾಡಿಸಾಗ ಸೇವೆ ಮಾಡೋದೈತಲ್ಲ, ಅದು ಮುಖ್ಯ ಸರ್. ಯಾರ್ ಬೇಕಾದ್ರೂ ಏನ್ ಬೇಕಾದ್ರೂ ಹೇಳ್ಬೋದು, ಆದ್ರೆ ಹೇಳ್ದಷ್ಟು ಮಾಡಕ್ ಆಗಲ್ಲ, ಮಾಡೋದ್ ಮಾಡಿ ತೋರಿಸ್ಬೇಕು. ಈಗ ಈಗ ನೀವು ನೋಡಿ, ಈಗ ಕಣ್ಣೆದುರಿಗೆ ಮಾರ್ ಮಾಡಿ ತೋರಿಸಿದ್ದಾರೆ. ಇಂಥ ಒಂದು ಹತ್ತು ಕುಟುಂಬಕ್ಕೆ ಅವ್ರು ಸಹಾಯ ಮಾಡಿದ್ರೆ ಎಷ್ಟೋ ಜನ ನಮಗೂ ಒಂದು ಶಕ್ತಿ ಐತೆ ಇಂಥವ್ರ ಕಡೆಯಿಂದ ಎಂಬ ಒಂದು ಭಾವನೆ ಇರುತ್ತೆ ಸರ್. ಅವ್ರು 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 ಅವ್ರ ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ನಮಗೂ ಏನು ಸಮಾಜದಾಗೆ ನಾವು ಎದೆದ್ದು ಎದೆಗುಂದಂತ ಅವಶ್ಯಕತೆ ಇಲ್ಲ, ಆ ಇದಾರೆ ಅಂತವ್ರಿಗೆ ನಾವು ಆ, ಸಹಾಯ ಮಾಡೋಣ ಎಂಬುದು ನಮ್ಮ ಮನಸ್ಸಲ್ಲೂ ಬರುತ್ತೆ ಸರ್.
ಸರ್, ಎಲ್ಲ ಕಡೆ ಇವರು ಎಲ್ಲಾ ಕಡೆ ಕೂಡ ಪ್ರಚಾರ ಬಯಸೋದು ಅಷ್ಟೊಂದು ಇಷ್ಟಪಡಲ್ಲ.
ಹ್ಮ್.
ಯಾಕಂದ್ರೆ ಇವ್ರು ಹೇಳೋದು ಒಂದೇ, ನಾನು ಪ್ರಚಾರಕ್ಕೋಸ್ಕರ ಮಾಡಲ್ಲ, ನನ್ನಿಂದ ಇನ್ನೊಬ್ಬ ಪ್ರೇರಣೆಯಾಗಿ ಮಾಡೋದಂತ ಹೇಳ್ತಾರೆ. ಅದ್ರ ಬಗ್ಗೆ ಹೇಳೋದಾರಣ
ಸರ್, ಅವ್ರು ಇವತ್ತು ಗುಡಿಸ್ಲಲ್ಲಿದ್ದು ನೆಲದಲ್ಲಿ ನನ್ಗೆ ನನ್ಗೂ ನನ್ನ ತಂಗಿಗೂ ಓದೋ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಿತ್ತು ಅಂತ ಕಾಲದಲ್ಲೂ ದೇವ್ರು ಇವತ್ತು ನನ್ನ ಚೆನ್ನಾಗಿಟ್ಟವನೆ ಅಂದ್ರೆ ಅವ್ರಿಗೆ ದೈವ ಶಕ್ತಿಯಿಂದನೇ ಇವು ಈ ಮಟ್ಟಕ್ಕೆ ಬಂದಿರ್ಬೋದು. ಅದನ್ನ ಜನ ಏನ್ ಬೇಕಾದ್ರೂ ತಿಳ್ಕೊಬೋದು, ಆದ್ರೆ ನಾವು ಅದನ್ನ ತಪ್ಪು ಕಲ್ಪನೆ ಭಾವಿಸ್ಬಾರ್ದು. ಮನುಷ್ಯ ಎಷ್ಟೇ ಎಷ್ಟೇ ದೂರ ಹೋದಂಗ್ ಹೋದಂಗ್ ಹೋದಂಗೆ ದಾರಿ ದೂರ ದೂರ ಕಂಡಷ್ಟು ನಮ್ಗೇನಾಗುತ್ತೆ ಅಂದ್ರೆ ಅಲ್ಲಿ ಕಲ್ಲು ಮುಳ್ಳು ಕಂಡಂಗ್ ಕಾಣುತ್ತೆ. ಆದ್ರೆ ನಾವು ನಡೀತಕ್ಕಂಥ ದಾರಿ ಇದೆಯಲ್ಲ, ಅದು ಸುಗಮವಾಗಿದ್ರೆ ಸಾಕು
ಎಲ್ಲ ಒಂದ್ ಕಡೆ ಒಟ್ಟಾರೆ ಇವರ ಸೇವೆಗೆ ಏನ್ ಹೇಳಕ್ ಬಯಸ್ತಾರೆ ಸರ್ ಒಟ್ಟಾರೆ ಕೊನೆ?
ಸರ್. ಇಂಥ ಇಂಥರು ಸಮಾಜ ಸೇವಕರು ನಮ್ಮ ಚಂಗಾವರ ಶಿವ ಶಿವಣ್ಣಂತರು ಇಂಥವ್ರು ಒಂದು ಕನಿಷ್ಠ ಒಂದು ಹತ್ತು ಹದಿನೈದು ಜನ ಇದ್ರು ಒಂದು ಊರಿಗೆ ಒಂದೊಂದು ಹತ್ತತ್ತು ಕುಟುಂಬಕ್ಕೆ ಹೆಲ್ಪ್ ಆದ್ರೆ ಸಮಾಜದಾಗ ಸ್ವಲ್ಪ ಸುಧಾರಣೆ ಆಗುತ್ತೆ ಸರ್.